Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನಗೆ ಲಾಂಗ್ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಒಂದು ವಾರ ದಿವಸದಿಂದ ಅಷ್ಟೊಂದು ಲಾಂಗ್ ವಿಡಿಯೋನು ಮಾಡೋಕ್ಕಾಗ್ತಿರ್ಲಿಲ್ಲ. ತುಂಬಾ ಹುಷಾರಿರಲಿಲ್ಲ. ಅಂದರೆ ಒಂದು ನಾಲ್ಕೈದು ದಿವಸದಿಂದ ಸಖತ್ತು ಜ್ವರ, ತಲೆನೋವು. ಹಳ್ಳಿ ಕಡೆ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಒಬ್ಬರಾದರೂ ಮಲಗಿದ್ದಾರೆ, ಅಷ್ಟು ಜ್ವರ, ತಲೆನೋವು. ಸೊಳ್ಳೆ ಕಾಟನೂ ಏನೋ ಮಲೇರಿಯಾ, ಟೈಫಾಯ್ಡ್ ಥರ ಬರ್ತಾಯಿದೆ ಇವಾಗಂತೂ. ನಮ್ಮ ಮನೆಯಲ್ಲಿ ಫಸ್ಟು ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ, ಆಮೇಲೆ ಅವ್ರು ಹೇಗೋ ಹುಷಾರಾದರು, ಒಂದೇ ದಿವಸಕ್ಕೆ ಅವರು ಹಾಸ್ಪಿಟ್ಲಿಗೆ ಹೋಗಿ ಹುಷಾರಾದರು. ನಾನು ಕೂಡ ಬೆಳಗ್ಗೆನೇ ಹಾಸ್ಪಿಟಲ್ ಹೋಗಿದ್ದೆ. ಅಂದರೆ ನಾನು ಡೈಲಿ ತೋರಿಸೋದು ಕಾಳಿಕಾಂಬ ಅಂತ ಆಂಜನೇಯ ದೇವಸ್ಥಾನ ಇದೆ ಹುಳಿಯಾರಲ್ಲಿ, ಅಲ್ಲಿ ತೋರಿಸಿದ್ದೆ ಬೆಳಗ್ಗೆ. ಅಲ್ಲಿ ಬಾಟ್ಲ್ ಹಾಕಿದ್ರು, ಇಂಜೆಕ್ಷನ್ ಅದೆಲ್ಲ ಹಾಕಿದ್ರು, ಆದರೂ ಕೂಡ ಹುಷಾರಾಗಲಿಲ್ಲ. ಮತ್ತು ನೈಟು ಸ್ವಲ್ಪ ಬೆನ್ನು ಬ್ಯಾಕ್ ಪೇನ್ ಇತ್ತು, ಹಾಗಾಗಿ ಬೆನ್ನು ನೋವ್ತಿತ್ತು ಅಂತ ಇಲ್ಲೇ ಸ್ವಲ್ಪ ದೂರದಲ್ಲಿ ಹಾಸ್ಪಿಟಲ್ ಇದೆ, ಅಲ್ಲಿ ನಮ್ಮ ಮಾವ ಕರ್ಕೊಂಡು ಹೋಗಿದ್ರು. ನೈಟೆಲ್ಲ ಎಷ್ಟು ನೋವು ಪಡ್ತೀಯ ಅಂತ. ಅಲ್ಲಿಗೆ ನೈಟ್ ಹೋದ್ವಲ್ಲ, ಫುಲ್ ಚಳಿ ಆಯಿತು. ಫುಲ್ ಚಳಿ ಅಂದರೆ ಚಳಿ. ಅಲ್ಲಿಗೆ ಹೋಗ್ತೀವಿ, ಡಾಕ್ಟ್ರೇ ಇಲ್ಲ. ಆಮೇಲೆ ಫುಲ್ ಚಳಿ. ಆಮೇಲೆ ಮತ್ತೆ ನಮ್ಮ ಮನೆಯವರು ಬಂದು ಅಲ್ಲಿ ಅಂದರೆ ಹೊಸ್ಲುಕಟ್ಟೆ ಹತ್ರ ಬಂದರು. ನಮ್ಮ ಮಾವ ನಾನು ಇಬ್ಬರೇ ಹೋಗಿದ್ವಲ್ಲ, ಹಿಂದೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ನಮ್ಮ ಮನೆಯವ್ರನ್ನ ಫೋನ್ ಮಾಡಿ ಕರೆಸಿದ್ವು. ಆಮೇಲೆ ಬ್ಯಾ ಡೈರೆಕ್ಟಾಗಿ ಹುಳಿಯಾರ್ಗೆ ಹೋದ್ವು. ಹುಳಿಯಾರ್ಗೆ ಹೋದ್ಮೇಲೆ ಅಲ್ಲಿ ಫುಲ್ಲು ಚಳಿ, ಬಸ್ ಅಂದರೆ ಬೈಕಲ್ಲಿ ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ಬ್ಯಾಕ್ ಪೇನು ಥರ ಫುಲ್ಲು ಇದೆಲ್ಲ ಹೊಡ್ತಾ ಅಂದರೆ ಹೊಡ್ತಾ. ಈ ಸಿಸರಿಂಗ್ ಮಾಡಿಸ್ಕೊಂಡಿರೋ ಹೆಣ್ಮಕ್ಳು ಕತೆ, ಪ್ರತಿಯೊಂದು ಹೆಣ್ಮಕ್ಳು ಕತೆನೂ ಹೀಗೆ. ಕೆಲವೊಬ್ರು ಮಾತ್ರ ಚೆನ್ನಾಗಿರ್ತಾರೆ, ಇನ್ನು ಕೆಲವೊಬ್ರಿಗೆ ಮಾತ್ರ ಸಖತ್ತು ನೋವು ಅಂದರೆ ನೋವಿರುತ್ತೆ. ನನಗೂ ಅಂತೆ ಇದೇ ಬೇಡ ಅನ್ನಿಸ್ಬಿಡ್ತು, ಒಂದ್ಸತಿ ಸತ್ತೋದ್ರೆ ಸಾಕು ಅನ್ನಿಸ್ಬಿಡ್ತು, ಅಷ್ಟು ನೋವಾಯ್ತಿತ್ತು, ಹಿಂಸೆ ಅನ್ನಿಸ್ಬಿಡ್ತು. ಆಮೇಲೆ ಅವರು ಮತ್ತೆ ಎರಡು ಬಾಟ್ಲು ಇಂಜೆಕ್ಷನ್ ಎರಡು, ಅವರು ಇಂಜೆಕ್ಷನ್ ಕೊಟ್ಟರೆ ನನಗೆ ಒಂದು ತಿಂಗಳು ತನಕ ಇಂಜೆಕ್ಷನ್ ಕೊಟ್ಟಿರೋ ಜಾಗದಲ್ಲಿ ಹಾಗೆ ನೋವಿರುತ್ತೆ. ಮತ್ತು ಅದು ಹುಷಾರೇ ಆಗಲಿಲ್ಲ ಯಾಕೋ, ಅಂದರೆ ಸ್ವಲ್ಪ ಜ್ವರ ಕಮ್ಮಿ ಆಯಿತು, ಪರವಾಗಿಲ್ಲ ಒಂದು ದಿವಸಕ್ಕೆ ಅನ್ನಿಸ್ತು. ನೆಕ್ಸ್ಟ್ ಡೇ ಮತ್ತೆ ಅಂತ ಮಾಮೂಲಿ ಜ್ವರ ಬರೋದು ಆ ಥರ. ಆಮೇಲೆ ಅವರು ಬ್ಲಡ್ ಚೆಕಪ್ ಮಾಡಿಸಿ ಅಂದರು. ಬ್ಲಡ್ ಚೆಕಪ್ ಮಾಡಿಸಿದ್ರು ಕೂಡ ನಾರ್ಮಲೇ ಇತ್ತು, ಅದರಲ್ಲಿ ಏನೂ ಇರಲಿಲ್ಲ ಮಲೇರಿಯಾ ಈ ಥರ ಟೈಫಾಯ್ಡು. ಆದರೂ ಕೂಡ ತಲೆನೋವು ಹೋಗಲಿಲ್ಲ. ಮತ್ತು ನಾನು ಏನು ಮಾಡಿದೆ ಅಂದರೆ, ಒಂದು ನಾಲ್ಕು ದಿವಸ ಸ್ನಾನ ಮಾಡಿರಲಿಲ್ಲ, ಹಾಗಾಗಿ ತಲೆಯೆಲ್ಲ ಒಂಥರ ಅನ್ನಿಸ್ತು, ಮೈ ಭಾರ ಅನ್ನಿಸ್ತು, ತಲೆಯೆಲ್ಲ ನೋ ಇದಿತ್ತಲ್ಲ, ಹಾಗಾಗಿ ತಲೆ ಸ್ನಾನ ಮಾಡೋಣ ಅಂದ್ಬಿಟ್ಟು ತಲೆಗೆಲ್ಲ ಸ್ನಾನ ಮಾಡಿಬಿಟ್ಟ. ಅದು ಇದ್ದಕ್ಕಿದ್ದಂಗೆ ನೈಟ್ ಪೂರ್ತಿ ಜ್ವರ, ತಲೆನೋವು ಇದ್ದಿದ್ದು ಮತ್ತೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಯಿತು ಅಂತಲ್ಲ, ಮತ್ತೆ ಇನ್ನೇನು ಬ್ಲಡ್ ಚೆಕಪ್ ಮಾಡಿಸಿದ್ದೀನಿ ಏನೂ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಮತ್ತೆ ನಮ್ಮ ಮನೆಯವ್ರು ತೋರಿಸ್ಕೊಂಬಂದಿದ್ರು ಒಬ್ಬರು ಹೊಸ್ದಾಗಿ, ಅವರೇನೋ ತೋರಿಸಿದ್ರಂತೆ. ಅಲ್ಲಿ ಒಂದೇ ದಿವ್ಸಕ್ಕೆ ಅವರು ನಿಜವಾಗ್ಲೂ ಎಷ್ಟು ನೀಟಾಗಿ ನೋಡ್ತಾರೆ ಅಂದರೆ ಚೆನ್ನಾಗಿ ನೋಡ್ತಾರೆ, ಒಂದೇ ದಿವ್ಸಕ್ಕೆ ಎದ್ಬಿಟ್ರು. ನಾನು ಕೂಡ ಅವತ್ತು ಅವ್ರ ಹತ್ರನೇ ಹೋಗೋಣ ಅಂತ ಅಂದರೆ ನಮ್ಮ ಮನೆಯವ್ರು ಬಂದಿರಲಿಲ್ಲ, ನಮ್ಮ ಮೈದ ಒಬ್ಬರು. ನಮ್ಮ ಮನೆಯವರು ಸ್ವಲ್ಪ ಕೋಳಿ ಗಾಡಿ ಬಂದಿತ್ತು, ಸ್ವಲ್ಪ ಅವರು ಬ್ಯುಸಿ ಇದ್ದರು, ಭಾನುವಾರ ಅಲ್ಲ. ಹಾಗಾಗಿ ನಾನು ಅದಕ್ಕೆ ನಾನು ಮತ್ತು ಅವರು ನನ್ನ ಮೈದ ಅವ್ರು ನೋಡಿದ್ದ ಹಾಸ್ಪಿಟ್ಲ್, ಅವ್ರು ಕರ್ಕೊಂಡು ಹೋದರು. ಅಲ್ಲಿ ಎರಡು ಇಂಜೆಕ್ಷನ್ ಕೊಟ್ಟರು. ಬೇರೆ ಕಡೆ ಹೋದರೆ ನನಗೆ ಇಂಜೆಕ್ಷನ್ ಕೊಡಿಸ್ಕೊಳ್ಳೋದೇ ಒಂದು ಭಯ. ಅಂದರೆ ಇಂಜೆಕ್ಷನ್ ಕೊಟ್ಟರೆ ಅದೆಲ್ಲಿ ಭಯ ಆಗುತ್ತೆ ಅಂದರೆ ಚುಚ್ಚಬೇಕಾದ್ರೆ ನೋವಾಗುತ್ತಲ್ಲ, ಅದು ನನಗೆ ಒಂಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಹೋಗಿದ್ದಕ್ಕೆ ಅವ್ರು ಇಂಜೆಕ್ಷನ್ ಕೊಟ್ಟಿದ್ದೆ ನಂಗೆ ಗೊತ್ತಾಗಲಿಲ್ಲ, ಹೆಂಗೆ ಕೊಟ್ಟರು ಎಲ್ಲಿ ಕೊಟ್ಟರು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಇದಾಗಿ ಕೊಟ್ಟರು. ಮತ್ತು ಒಂದು ಕಡೆ ಕೊಡಬೇಕಾದ್ರೆ ನಾನು ಫಸ್ಟು ಬೇರೆ ಕಡೆ ಇಲ್ಲಿ ಡೆಲಿವರಿ ಟೈಮಲ್ಲಿ ನಾನು ಆ ಹಾಸ್ಪಿಟ್ಲಲ್ಲಿ ಹೋದ್ನಲ್ಲ, ಅಲ್ಲಿ ಕೊಟ್ಟು ಸ್ವಲ್ಪ ಹಾಗೆ ಕಲೆಗಳು ಉಳ್ಕೊಂಡಿದ್ವು. ಅದು ತೋರಿಸಿದ್ದೀರಾ ಅಂದರು. ಹ್ಞೂ ತೋರಿಸಿದ್ದೀವಿ, ಬ್ಲಡ್ ಚೆಕಪ್ ಮಾಡಿಸಿದ್ದೀವಿ, ಆದರೂ ಕೂಡ ಏನೂ ಇಲ್ಲ ಅಂತ ತೋರಿಸ್ತಿದೆ. ಆದರೆ ಇವಾಗ ಜ್ವರ ಬಂದಿದೆ, ಅಂದರೆ ಸ್ನಾನ ಮಾಡಿದ್ದೆ, ತಲೆ ಸ್ನಾನ, ಅದಕ್ಕೆ ಅಂದಕ್ಕೆ ಸರಿ ಇವತ್ತು ನೋಡಿ ಮತ್ತೆ ಬ್ಲಡ್ ಟೆಸ್ಟ್ ಮಾಡಿರಿ ಅಂದರು. ಸ್ವಲ್ಪ ತೋರಿಸ್ಕೊಂಬಂದರೆ ಪರವಾಗಿಲ್ಲ, ಇವಾಗ ಸುಸ್ತು ಅಂದರೆ ಸ್ವಲ್ಪ ಸುಸ್ತಿದೆ, ತೀರಾ ಸುಸ್ತೇನಿಲ್ಲ, ಮತ್ತು ತಲೆನೋವು ಆ ಥರ ಏನಿಲ್ಲ, ಆ ಥರ ಆಯಿತು. ಈ ಒಂದು ಮೂರು ನಾಲ್ಕು ದಿವಸ ಎಷ್ಟು ಹಿಂಸೆ ಆಯಿತು ಅಂದರೆ ಅಪ್ಪ ಏನು ಸತ್ತಿ ಬದುಕೋ ಥರ ಆಯಿತು ಅಷ್ಟು. ನಂಗೆ ಹುಟ್ಟಾಗ್ಲಿಂದ ನನಗೆ ಇಷ್ಟು ಜ್ವರ ಅನ್ನೋದೇ ಬಂದಿರಲಿಲ್ಲ, ತಲೆನೋವು ಆಗಿರ್ಬೋದು ಈ ಥರ ಎಲ್ಲ. ಬ್ಯಾಕ್ ಪೇನ್ ಅವಾಗವಾಗ ಬರ್ತಾಯಿತ್ತು, ನೆಗಡಿ ಕೆಮ್ಮೋದು ಮಾಮೂಲಿ ನನಗೆ. ಆದರೆ ಜ್ವರ ತಲೆನೋವು ಅಂತೂ ಯಪ್ಪ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನೋವಿತ್ತು. ಹಳ್ಳಿ ಕಡೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ಪ್ರಾಬ್ಲಮ್ಮು, ಒಬ್ರಿಗಾದರೆ ಸಾಕು ಒಬ್ಬರಿಂದ ಒಬ್ಬರು ವೈರಲ್ ಥರ ವೈರಸ್ ಹರಡ್ತಾ ಇದೆ. ಸ್ವಲ್ಪ ಈ ಟೈಮಲ್ಲಂತೂ ಹುಷಾರಾಗಿರಬೇಕು, ಹೊರಗಡೆ ಹೋಗೋಕ್ಕೂ ಕೂಡ ಹಿಂಸೆ, ಅಂದರೆ ಸ್ವಲ್ಪ ಕೋಲ್ಡ್ ವೆದರ್ ಆಗ್ತಿದೆ. ಆದರೂ ಕೂಡ ಮಕ್ಕಳು ಒಬ್ಬರು ಕೂಡ ಮನೇಲಿ ಇರೋದಿಲ್ಲ. ಇವಾಗ ಸೋನಿ ಬಂದು ನೋಡಿ ಬಂದು ಕೊತ್ತಂಬರಿ ಸೊಪ್ಪು ಕೊಟ್ಟೋದು, ಮನೇಲಿರೆ ಅಂದರೆ ಇರೋಕ್ಕಾಗಲ್ಲ ಅವ್ರಿಗೆ. ಇಬ್ಬರು ಕೂಡ ಮಸ್ತ್ ಮನೇಲಿ ಅಂತೂ ಇರೋದಿಲ್ಲ. ಇವರು ಅಜ್ಜಿ ತಾತ ಬರೋ ತನಕ ಅಂಗಡಿಲೇ ಇರೋದು. ನಾನು ಹೋಗಿ ಎಷ್ಟೇ ಕರ್ಕೊಂಬಂದ್ರು ಕೂಡ ಹಗಲ ಓಡೋಗ್ಬಿಡ್ತಾರೆ. ಹಾಗಾಗಿ ಇನ್ನೇನು ಅಂತ ಇವ್ರನ್ನ ಎಷ್ಟೇ ಕರ್ಸಿದ್ರು ಕೂಡ ಅಂದರೆ ಅಂಗಡಿಯಲ್ಲಿ ಸುಮ್ಮನೆ ಕುಂತಿರ್ತಾರೆ, ಆದರೆ ಹೊರಗಡೆ ಕರ್ಸೋಕ್ಕೆ ಇವಾಗ ಸ್ವಲ್ಪ ಭಯ. ಈ ಸೊಳ್ಳೆಗಳ ಕಾಟ ಅಂತೂ ಅಂದರೆ ಅಂದರೆ ನಾನು ಅವತ್ತು ನಾನು ಸ್ವಲ್ಪ ಕಾಯಿ ಮಟ್ಟೆ ತುಂಬ್ಕೊಬರ್ಬೇಕು ಅಂತ ನಾನು ಹೋಗಿದ್ನಲ್ಲ ನಮ್ಮ ಹಿತ್ತಲಲ್ಲಿ ಆ ಕಡೆ ಸೈಡು, ಅವಾಗ ಸೊಳ್ಳೆ ಕಚ್ತಲ್ಲ, ಅವತ್ತಿಂದ ನನಗೆ ಸ್ಟಾರ್ಟ್ ಆಗಿದ್ದು. ನಾನು ಪಕ್ಕ ಇದು ಟೈಫಾಯ್ಡು ಮಲೇರಿಯಾಕ್ಕೆ ಹಾಕ್ಕೊಂಡಿದ್ದೆ ಅಂದ್ಕೊಂಡಿದ್ದೆ, ಆದರೆ ಆ ಥರ ಏನೂ ಇಲ್ಲ. ನೋಡಿದ್ರೆ ಈ ಥರ ತಲೆನೋವು ಜ್ವರ ಆ ಥರ ಇದೆ. ನಿಮ್ಗೆ ಏನಾರ ಇದ್ದರೆ ಸ್ವಲ್ಪ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಬೇಗ ಹೋಗಿ ತೋರಿಸ್ಕೊಂಬಿಡಿ. ದುಡ್ಡಿನ ಪ್ರಶ್ನೆ ಬರಲ್ಲ, ಆದರೆ ಹೆಲ್ತು ಒಂದು ಮೂರು ನಾಲ್ಕು ದಿವಸ ನರ್ಕನೇ ನೋಡ್ಬಿಟ್ಟಿರ್ತೀವಿ, ಅಷ್ಟು ಹಿಂಸೆ ಅನ್ನಿಸ್ಬಿಡುತ್ತೆ. ನಿಂತ್ಕೊಳ್ಳೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ ಊಟ ಮಾಡೋಕ್ಕೆ. ಇವಾಗಲೂ ಕೂಡ ಫುಲ್ ಬಾಯಿ ಇದೇ ಟೇಸ್ಟು, ಏನೇ ಒಂದು ತಿಂದರೂ ಕೂಡ ಅದೇನು ತಿಂತಿದ್ದೀನಿ ಅಂತಲೂ ಗೊತ್ತಾಗ್ತಿಲ್ಲ, ಅಷ್ಟು ಇದಾಗ್ಬಿಟ್ಟಿದೆ. ಸ್ವಲ್ಪ ಇದು ಮಾಡ್ಕೋಬೇಕು, ನೋಡೋಣ. ಹಾಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಇದು ಟೂ ಡೇಸ್ ಲಾಗ್ ಆಗಿರುತ್ತೆ. ನಾನು ನಿನ್ನೆ ನೈಟಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಬೆಳಗ್ಗೆ ಕೂಡ ಬೆಳಗ್ಗೆ ಸ್ವಲ್ಪ ಸಾಂಬಾರು ಮಾಡಿಬಿಡೋಣ ಒಂದೇ ಟೈಮ್ಗೆ, ಅಂದರೆ ಮಕ್ಕಳು ಕೂಡ ಇವಾಗ ತಿಂಡಿ ತೊಗೊಂಡು ಏನು ಹೋಗ್ತಾ ಇಲ್ವಲ್ಲ, ಅಂದರೆ ಸೋನಿ ಸ್ಕೂಲ್ ಕೂಡ ಹೋಗ್ತಾಯಿಲ್ಲ, ಹಾಗಾಗಿ ಒಂದೇ ಸತಿ ತಿಂಡಿಗೆ ಏನು ಬೇಡ ಅಂದ್ಬಿಟ್ಟು ಇವತ್ತು ಮೂಲಂಗಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗೆ ಮಿಕ್ಸಿ ಕೂಡ ಯಾಕೋ ಆಗಾಗ್ರ ಅದೇ ಆಫ್ ಆಗಿಬಿಡುತ್ತೆ. ಅಂದರೆ ತುಂಬ ವರ್ಷದ್ದಾಯಿತು, ಒಂದು ಐದಾರು ವರ್ಷ ಆಯಿತು ಮಿಕ್ಸಿ ತೊಗೊಂಡು, ಸಡನ್ನಾಗಿ ಅದೇ ಆಫ್ ಆಗಿಬಿಡುತ್ತೆ. ಅದನ್ನು ರುಬ್ಬೋಕ್ಕೆ ಒಂದು ಅರ್ಧ ಗಂಟೆ ಬೇಕು. ಹಾಗಾಗಿ ಅದನ್ನು ಮತ್ತೆ ಆಫು ಆನ್ ಮಾಡ್ಕೊಂಡು ಮಾಡಿಕೊಂಡು ಹೇಗೋ ಖಾರನೆಲ್ಲ ರುಬ್ಕೊಂಡೆ. ಬೆಳಗ್ಗೆ ತಿಂಡಿ ಮಾಡಿಬಿಟ್ರೆ ಮಧ್ಯಾಹ್ನ ಸಾಂಬಾರು ಮಾಡೋದು ಅದೊಂದು ಚಿಂತೆ ಆಗಿಬಿಡುತ್ತೆ ಅಂದ್ಬಿಟ್ಟು ಡೈರೆಕ್ಟಾಗಿ ಸಾಂಬಾರನ್ನೇ ಮಾಡ್ಕೊತಾ ಇದ್ದೀನಿ. ಅಂದರೆ ಇವಾಗ ಮಕ್ಕಳು ಕೂಡ ಮಧ್ಯಾಹ್ನ ಮನೆಯಲ್ಲೇ ಇರ್ತಾರಲ್ಲ, ಅವ್ರಿಗೂ ಕೂಡ ಊಟ ಮಾಡಿಸೋದು ಸ್ವಲ್ಪ ಬೇಗ ಮನಿಕೊಂಬಿಟ್ರೆ ಇರೋ ಸಾಂಬಾರೇ ಬಿಸಿ ಮಾಡಿಕೊಂಡು ಅನ್ನ ಮಾಡ್ಕೊಂಡು ತಿನ್ನಿಸ್ಬೋದು ಅಂದ್ಬಿಟ್ಟು ಇದು ಮಾಡಿಕೊಂಡ್ರೆ ಅದು ಮಿಕ್ಸಿ ಯಾಕೋ ಹಳೆ ಕಾಲ ಆಗಿಬಿಟ್ಟಿದೆ. ಅಂದರೆ ಎಷ್ಟು ಒಂದು ಐದಾರು ವರ್ಷವೂ ಆಗಿಲ್ಲ, ಆದರೂ ಕೂಡ ಅದು ಯಾಕೋ ಆನೇ ಆಗೋದು, ಸಡನ್ನಾಗಿ ಆಫ್ ಆಗಿಬಿಡೋದು, ಆ ಥರ ಆಗ್ತಾಯಿತ್ತು. ಮತ್ತು ಅದನ್ನು ಕೆಳಗಡೆ ಎಲ್ಲ ಬಟನ್ಸ್ ಎಲ್ಲ ಒತ್ತಿ ಒತ್ತಿ ಹೇಗೋ ಇದು ಮಾಡಿಕೊಂಡೆ. ಹಾಗಾಗಿ ಈ ನಡುವೆ ಜಾಸ್ತಿ ದೋಸೆ ಇಡ್ಲಿ ಆ ಥರ ಮಾಡೋಕ್ಕೆ ಹೋಗ್ತಾಯಿಲ್ಲ. ಅಂದರೆ ಈ ಮಿಕ್ಸಿಗೆ ಅವಾಗವಾಗ ಕೈ ಕೊಡ್ತಾ ಇರುತ್ತೆ, ಸಡನ್ನಾಗಿ ಎಲ್ಲಿ ಮತ್ತೆ ಕೆಟ್ಟೋಗ್ಬಿಡುತ್ತೋ ಅನ್ನೋ ಭಯ. ಅದು ಬೇರೆ ನಾವು ಮನೆ ದೇವರಿಗೆ ಅಂದರೆ ಪೂಜೆ ಮಾಡ್ಸೋಕ್ಕೆ ಅಂತ ಮನೆ ದೇವ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನೇನು ಶುಕ್ರವಾರ ಹೋಗಬೇಕು ಅಂದ್ಕೊಂಡಿದ್ದೀವಿ. ಆವಾಗ ಅಲ್ಲಿಗೆ ಮಿಕ್ಸಿಗೆ ತೊಗೊಂಡು ಹೋಗಬೇಕಾಗುತ್ತೆ. ಆವಾಗ ಅಲ್ಲಿ ಖಾರ ರುಬ್ಕೋಬೇಕಾದ್ರೆ ರುಬ್ಕೋಬೇಕಾದ್ರೆ ಮತ್ತೆ ಮಿಕ್ಸಿ ಎಲ್ಲಾರ ಕೆಟ್ಟೋಯ್ತು ಅಂದರೆ ಮತ್ತೆ ಅಲ್ಲಿ ಒಳ್ಕೋಲ್ ದೊಡ್ಡ ದೊಡ್ಡ ಕಲ್ಲುಗಳಿದೆ ಅಂತೆ, ಅಲ್ಲಿಂದ ಅಲ್ಲಿ ರುಬ್ಬಬೇಕು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ರುಬ್ಬನ ಆದರೆ ಸ್ವಲ್ಪ ಟೈಮೆಲ್ಲ ಬೇಕಾಗಿರುತ್ತೆ, ಚಿಕ್ಕ ಮಕ್ಕಳೆಲ್ಲ ಹೋಗಿರ್ತಾರೆ ಹಸಿವು. ಹಾಗಾಗಿ ಮಿಕ್ಸಿ ತೊಗೊಂಡೋದ್ರೆ ಇದು ಅಂತ ಅಂದರೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಇದನ್ನು ರಿಪೇರಿಗೆ ತೊಗೊಂಡೋಗ್ಬೇಕು ಗುರುವಾರ, ಅಂದರೆ ಸಂತೆ ಇರುತ್ತಲ್ಲ ಅವತ್ತು ತೊಗೊಂಡೋದ್ರೆ ಸ್ವಲ್ಪ ನೀಟಾಗೆಲ್ಲ ರಿಪೇರಿ ಮಾಡಿಸ್ಕೊಂಡು, ಜಾರ್ಗಳೆಲ್ಲ ಲೂಸ್ ಲೂಸ್ ಆಗಿದೆ. ಇಲ್ಲಿ ಬರೋರ ಹತ್ರ ಎಷ್ಟೇ ಕ್ಲೀನ್ ಮಾಡಿಸ್ಕೊಂಡು ಅದು ನೀಟ್ ಇದು ಮಾಡಿಸ್ಕೊಂಡ್ರು ಜಾರ್ಗಳು, ಆದರೂ ಕೂಡ ಅದು ಕೆಟ್ಟೋಗ್ಬಿಡುತ್ತೆ ಬೇಗ. ಅವ್ರು ಹಾಕೋ ಅಷ್ಟು ಇದಿರಲ್ಲ, ಎಲ್ಲ ಸ್ವಲ್ಪ ಅಂದರೆ ಕಮ್ಮಿ ಪ್ರೈಸ್ದೆಲ್ಲ ಹಾಕಿರ್ತಾರಲ್ಲ, ಹಾಗಾಗಿ ಅದು ಬೇಗನೆ ಕೆಟ್ಟೋಗ್ಬಿಡುತ್ತೆ. ಹಾಗೆ ಇವಾಗ ಸಾಂಬಾರೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಡೈರೆಕ್ಟಾಗಿ ಮೂಲಂಗಿ ಸಾಂಬಾರನ್ನ ನಾನು ಕುಕ್ಕರಲ್ಲೇ ಮಾಡೋದು. ಆಲ್ಮೋಸ್ಟ್ ನಾನು ಸಾಂಬಾರುಗಳನ್ನೆಲ್ಲ ಕುಕ್ಕರಲ್ಲೇ ಮಾಡ್ಕೊತೀನಿ, ಅನ್ನ ಮಾತ್ರ ಪಾತ್ರೆಯಲ್ಲಿ ಮಾಡ್ಕೊತೀನಿ. ಅಂದರೆ ಅನ್ನ ಪಾತ್ರೆಯಲ್ಲಿ ಮಾಡ್ಕೊಳ್ಳೋದೇ ಬೆಸ್ಟು, ಅದರಿಂದ ಎಷ್ಟೋ ಇದಿದೆ. ಕುಕ್ಕರಲ್ಲಿ ಮಾಡಿದ್ರೆ ಅದು ಗಾಳಿ ಹಬೆ ಹೋಗಲ್ವಲ್ಲ, ಹಾಗಾಗಿ ಗ್ಯಾಸ್ಟ್ರಿಕ್ ಆಗೋದು, ಕೆಲವೊಂದು ಕಾಯಿಲೆಗಳು ಇವಾಗ ಕುಕ್ಕರಲ್ಲಿ ಅನ್ನ ತಿಂತಿರೋದ್ರಿಂದನೇ ಎಷ್ಟೋ ಕಾಯಿಲೆಗಳು ಬರ್ತಾಯಿದೆ. ಹಾಗಾಗಿ ನಾನು ಸಾಂಬಾರು ಒಂದೇ ನಾನು ಕುಕ್ಕರಲ್ಲಿ ಮಾಡಿಕೊಂಡು, ಅಂದರೆ ಬಿರಿಯಾನಿ ಆ ಥರ ಇದ್ದರೆ ಮಾತ್ರ ಕುಕ್ಕರಲ್ಲಿ ಮಾಡ್ಕೊತೀನಿ. ಆದರೆ ಅನ್ನ ಡೈಲಿ ಪಾತ್ರೆಯಲ್ಲೇ ಯೂಸ್ ಮಾಡ್ತೀನಿ, ಪಾತ್ರೆಯಲ್ಲೇ ಮಾಡ್ಕೊಳ್ಳೋದು. ಹಾಗೆ ಇವಾಗ ಸಾಂಬಾರೆಲ್ಲ ಮಾಡಿಕೊಂಡು ಬೇಳೆ ಫಸ್ಟೇ ನೆನೆಸಿಕ್ಬಿಟ್ಟಿದ್ದೆ ನಾನು. ಏನಾರ ಸಾಂಬಾರು ಮಾಡಬೇಕು ಅಂದರೆ ಬೇಳೆ ಸ್ವಲ್ಪ ಬೇಗ ನೆನೆಸ್ಬಿಟ್ರೆ ಬೇಗ ಬೇಯುತ್ತೆ, ಮತ್ತು ಚೆನ್ನಾಗಿ ಅದು ಬೆಂದಿರುತ್ತೆ. ಹಾಗೆ ಗ್ಯಾಸ್ ಕೂಡ ಅಷ್ಟೊಂದು ವೇಸ್ಟ್ ಆಗೋಲ್ಲ, ಬೇಳೆ ಎಲ್ಲ ಚೆನ್ನಾಗಿ ನೆಂದಿರುತ್ತಲ್ಲ, ಹಾಗೆ ಬೇಗ ವಿಷಲ್ ಕೂಡ ಹೊಡೆಯುತ್ತೆ ಅಂದ್ಬಿಟ್ಟು ಬೇಳೆನ ಸ್ವಲ್ಪ ಬೇಗನೆ ಅಂದರೆ ಅಡುಗೆ ಮಾಡೋಕ್ಕೆ ಕಟ್ ಮಾಡ್ಕೊಳ್ಳೋಕೆ ಕೂತ್ಕೊಂಡಿರ್ತೀನಲ್ಲ, ಆವಾಗಲೇ ಬೇಳೆ ಎಷ್ಟು ಬೇಕೋ ಅಷ್ಟು ಒಂದು ಬಾಣಲೆಗೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ನೆನೆಸ್ಬಿಟ್ರೆ ಸಾಕು, ಬೇಗನೆ ಬೇಯುತ್ತೆ, ವಿಷಲ್ಲು ಕೂಡ ಬೇಗ ಹೊಡೆಯುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ಸಾಂಬಾರೆಲ್ಲ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಕೆಲಸಗಳು ಕೂಡ ಇವತ್ತು ಜಾಸ್ತಿನೇ ಇದೆ. ಅಂದರೆ ಸ್ವಲ್ಪ ಹುಷಾರಿಲ್ಲ ಅಂತ ಒಂದು ವಾರದಿಂದ ಅಲ್ಲಿಂದ ಅಲ್ಲೇ ಬಿಟ್ಬಿಟ್ಟಿದ್ದೀವಿ ಜಾಸ್ತಿ ಕೆಲಸಗಳನ್ನೆಲ್ಲ. ಹಾಗಾಗಿ ನೋಡಿ ಇವಾಗೆಲ್ಲ ಅದನ್ನೆಲ್ಲ ಎತ್ತಿಕ್ಕೋದು ಅದೇ ಆಗಿರುತ್ತೆ. ಹಾಗೆ ಇವಾಗಂತೂ ತೆಂಗಿನಕಾಯಿ ಚಿಪ್ಪಿಗಂತೂ ಸಕ್ಕ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡು. ಒಂದು ಕೆ ಜಿ ತೆಂಗಿನಕಾಯಿ ಚಿಪ್ಪಂದು ಇಪ್ಪತ್ತೈದು ರೂಪಾಯಿ ಕೆ ಜಿ.
ನಾಲ್ಕು ಕೆ ಜಿ ಕೊಟ್ಟರೆ ಸಾಕು, ನೂರು ರೂಪಾಯಿ ಬಂದ್ಬಿಡುತ್ತೆ, ಅಷ್ಟು ಡಿಮ್ಯಾಂಡ್ ಇದೆ. ಹಾಗೆ ಸ್ವಲ್ಪ ಅಕ್ಕಿ ಎಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಬಟ್ಟೆ ಕೂಡ ನೆನೆಹಾಕಿದ್ದೀನಿ. ಅತ್ತೆ ನಾನು ಬಟ್ಟೆ ತೊಳಿತೀನಿ, ನೀನು ಅಕ್ಕಿ ಕ್ಲೀನ್ ಮಾಡ್ಕೊಳ್ಳುವಂತೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪನೇ ಇದೆ ಬಟ್ಟೆ. ಎರಡು ದಿವಸ ಹಿಂದೆ ಅತ್ತೆ ತೊಳೆದಿದ್ರು, ಮತ್ತೆ ಈ ಮಕ್ಕಳು ಬಟ್ಟೆ ದಿವ್ಸಕ್ಕೆ ಎರಡು ಸತಿ ಬಿಚ್ತಾ ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಒಂದು ಬಕೆಟ್ ಅಷ್ಟಿದೆ. ಹಾಗೆ ನೀರು ಕೂಡ ಬಿಟ್ಟಿದ್ರು. ನೀರು ಹೆಂಗೋ ಬರ್ತಾ ಇರೋವಾಗಲೇ ತುಂಬಿಕೊಂಡ್ರೆ ಹೇಗೋ ಅಂದರೆ ಅಷ್ಟೊಂದು ಖರ್ಚಾಗಲ್ಲ ನೀರು, ಇಲ್ಲಾಂದರೆ ಬೆಳಗ್ಗೆ ನಾವೇ ತುಂಬಬೇಕಾಗುತ್ತೆ ಡ್ರಮ್ಮಲ್ಲೆಲ್ಲ ತೆಗ್ದಿರೋದೆಲ್ಲ. ಹಾಗೆ ಇವಾಗ ನೋಡಿ ಸ್ವಲ್ಪ ಅತ್ತೆ ತೊಳಿತಾಯಿದ್ರು, ನಾನು ಕೂಡ ಅಡುಗೆ ಮಾಡಿಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿದ್ರೆ ಸಾಕು, ಸುಸ್ತು ಅನ್ನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಅಡುಗೆ ಮಾಡೋದು, ಅಂದರೆ ಆ ಕಡೆ ಈ ಕಡೆ ಕೆಲಸ ಮಾಡೋದು, ಒಂದು ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಪಾಸ್ ಮಾಡ್ಕೊಳ್ಳೋದು. ಅಂದರೆ ಸುಸ್ತಾಗ್ತಾ ಇರುತ್ತೆ, ಇನ್ನೂ ಸುಸ್ತು ಹೋಗಿರಲ್ವಲ್ಲ, ಹಾಗಾಗಿ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಮನಿಕೊಳ್ಳೋದು ಅದೇ ಥರ ಆಯಿತು. ಒಂದು ವಾರದಿಂದ ಬರೀ ಇದೇ ಆಯಿತು. ನಾವೇನು ಊಟ ಮಾಡ್ತಿದ್ದೀವೋ ಏನೋ ಅಂತಲೇ ಗೊತ್ತಾಗಲ್ಲ. ಅಂದರೆ ನನಗೆ ಬಂದಿರೋ ಥರ ಜ್ವರ ನಾನು ಹುಟ್ದಾಗ್ಲಿಂದ ಯಾವತ್ತೂ ನನಗೆ ಜ್ವರ ಈ ಥರ ಬಂದೇ ಇರಲಿಲ್ಲ. ಅಷ್ಟು ಅಂದರೆ ಬ್ಯಾಕ್ ಪೇಯ್ನು, ತಲೆನೋವು, ಜ್ವರ, ಸಿಕ್ಕಾಪಟ್ಟೆ ಜ್ವರ ಅಂದರೆ ಜ್ವರ ಅಂದರೆ ನಮ್ಮ ಶತ್ರುಗಳಿಗೂ ಬರಬಾರ್ದು ಅನ್ನಿಸ್ಬಿಡ್ತು, ಆ ಥರ ಜ್ವರ ಬಂದುಬಿಟ್ಟಿತ್ತು ನನಗಂತೂ. ಫುಲ್ಲು ಒಂಥರ ಹೇಳ್ಕೊಳಕ್ಕಾಗಲ್ಲ ಅದನ್ನು, ಆ ಥರ ಆಯಿತು. ಹಾಗೆ ಮಕ್ಕಳು ಆಟ ಆಡ್ತಾಯಿದ್ರು, ಬನ್ನಿ ಸ್ವಲ್ಪ ಊಟ ಮಾಡ್ಕೊಳ್ಳಿ ಅಂತ ಕರೆದ್ರು ಕೂಡ ಬರ್ತಾಯಿಲ್ಲ, ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಹಾಗೆ ಲಸುನ್ ಕರೆದ್ರೆ ಫುಲ್ ಅಕ್ಕನ ಜೊತೆ ಫುಲ್ ಆಟ ಆಡ್ತಾಯಿದ್ದ. ಅವಳು ಸೋನಿ ಅಂತೂ ಕಾಣಿಸ್ತಾ ಇರಲಿಲ್ಲ, ಇವನೊಬ್ಬ ಇಲ್ಲಿ ಆಟ ಆಡ್ಕೊಂಡು ನಿಂತಿದ್ದ. ಹಾಗೆ ಕರೆದ್ರು ಕೂಡ ಬರ್ತಾ ಇರಲಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾದೆ, ಇನ್ನೇನು ಇವರು ಬರಲ್ಲ ಅಂದರೆ ಅಂಗಡಿ ಬಾಗ್ಲು ಹಾಕೋ ತನಕ ಬರೋದೇ ಇಲ್ಲ, ಅಜ್ಜಿ ಜೊತೆ ಆಮೇಲೆ ಬರ್ತೀನಿ ಅಂತ ಹೇಳಿದ್ನಲ್ಲ ಅಂದ್ಬಿಟ್ಟು ನಾನು ಬ ಅಂದರೆ ಎತ್ಕೊಳ್ಳೋಣ ಅಂತ ಹೋದರೆ ಸಾಕು ಅಳಕ್ಕೆ ಬರ್ತಾನೆ, ನಾನು ಬರಲ್ಲ ಹೋಗು ಹೋಗು ಅಂತ. ಹಾಗೆ ಮಕ್ಳಿಗೂ ಕೂಡ ಎರಡು ದಿವಸದಿಂದ ಸ್ನಾನ ಮಾಡಿಸಿರಲಿಲ್ಲ, ಅಂದರೆ ಅವ್ರಿಗೂ ಕೂಡ ಸ್ವಲ್ಪ ಕೆಮ್ಮು ನೆಗಡಿ ಇತ್ತಲ್ಲ, ಮತ್ತು ತಲೆ ಮೇಲೆ ನೀರು ಹಾಕಿದ್ರೆ ಏನಕ್ಕೆ ಅಂದ್ಬಿಟ್ಟು ಹಾಕಿರಲಿಲ್ಲ. ಹಾಗಾಗಿ ಇವತ್ತು ತಲೆ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಹಾಗೆ ಹಂಡೆ ಒಲೆ ಕೆಳಗಡೆ ನೀರು ಕಾಯ್ಸೋಕ್ಕೆ ಅಂತ ಎಲ್ಲ ಮೊಟ್ಟೆ ಎಲ್ಲ ಹಾಕಿ ಬಂದೆ. ಹಾಗೆ ಮತ್ತೆ ಸ್ವಲ್ಪ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂದರೆ ಇವಾಗ ಮತ್ತೆ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋದರೆ ಸುಮ್ಮನೆ ಕೆಲಸಗಳು ಎಲ್ಲ ಪೆಂಡಿಂಗ್ ಆಗ್ಬಿಡುತ್ತೆ, ಆಮೇಲೆ ನಾವೇ ಮಾಡ್ಕೋಬೇಕಾಗುತ್ತೆ ಅಂದರೆ ಆಗುತ್ತೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪನೇ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಕೂತ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ನನಗೆ ಅಂದರೆ ಕೊರೋನಾ ಏನಿಲ್ಲ ನಮ್ಮೂರ ಕಡೆ, ಈ ಥರ ಮಾಸ್ಕ್ ಹಾಕ್ಕೊಂಡಿರೋದಕ್ಕೇನು ಕೊರೋನಾ ಅಂತ ಹಾಕ್ಕೊಂಡ್ಬಿಟ್ಟಿದ್ದೀರಾ ಅಂತ ಕೇಳ್ಕೊಬೋದು ನೀವು. ಅಲ್ಲ, ನಂಗೆ ಇವಾಗಲೇ ಆಲ್ರೆಡಿ ನೆಗಡಿ ಕೆಮ್ಮು ಇದೆಯಲ್ಲ, ಡಸ್ಟ್ ಅಲರ್ಜಿ ಮತ್ತೆ ಆಗಿಬಿಟ್ರೆ ಆಮೇಲೆ ಗಂಟಲೆಲ್ಲ ಒಂಥರ ಫುಲ್ಲು ಇದಾಗ್ಬಿಟ್ಟು ಉಸಿರಾಡೋಕ್ಕಾಗಲ್ಲ ನನಗೆ. ಮಾಮೂಲಿ ಇದ್ರೇ ನನಗೆ ಈ ಥರ ಅಕ್ಕಿ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಸಖತ್ತು ಡಸ್ಟ್ ಅಲರ್ಜಿಯಾಗಿ ನೆಗಡಿ ಆಗಿಬಿಡುತ್ತೆ, ಅದು ಒಂದು ತಿಂಗಳು ತನಕ ಹೋಗಲ್ಲ. ಹಾಗಾಗಿ ಮಾಸ್ಕ್ ಹಾಕ್ಕೊಂಡು ಅಕ್ಕಿನ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ರೇಷನ್ ಅಕ್ಕಿ ಅಂದರೆ ಸಖತ್ತು ಧೂಳಿರುತ್ತೆ, ಅದು ಕೇಳಬೇಕಾ ಅಷ್ಟು ಧೂಳಿರುತ್ತೆ.
ಹಾಗಾಗಿ ಮಾಸ್ಕ್ ಹಾಕ್ಕೊಂಡು ಇವಾಗ ರೇಷನ್ ಅಕ್ಕಿನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅತ್ತೆ ಎಲ್ಲ ಬಟ್ಟೆನ ಬೆಳಗ್ಗೆನೇ ತೊಳೆದೋಗಿದ್ದಾರೆ. ನಾನು ಹನ್ನೊಂದು ಗಂಟೆಯಿಂದ ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಕೂತ್ಕೊಂಡಿದ್ದೆ. ನೆನ್ನೆನೂ ಕ್ಲೀನ್ ಮಾಡೋಣ ಅಂತ ಎಲ್ಲ ಬಾಕ್ಸೆಲ್ಲ ತಂದು ಹೊರಗಡೆ ಇಕ್ತೆ, ಆದರೂ ಕೂಡ ಕುತ್ಕೊಳ್ಳೋಕ್ಕಾಗ್ತಿರಲಿಲ್ಲ. ಫುಲ್ ಬ್ಯಾಕ್ ಪೇನು, ಆಗಾಗಲ ಮನಿಕೋಬೇಕು ಆ ಥರ ಅನ್ನಿಸ್ತಾಯಿತ್ತು. ನಿನ್ನೆ ಹೆಂಗೋ ಇಂಜೆಕ್ಷನ್ ಕೊಡ್ಸ್ಕೊಂಬಂದಲ್ಲ, ಪರವಾಗಿಲ್ಲ, ಇವತ್ತೆಲ್ಲ ಆಯಿಂಟ್ಮೆಂಟೆಲ್ಲ ಹಚ್ಕೊಂಡು ಅಷ್ಟೊಂದೇನು ಪೇನ್ ಇರಲಿಲ್ಲ. ಹಾಗಾಗಿ ನೋಡೋಣ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ರೇಷನ್ ಅಕ್ಕಿನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಅಲ್ಲಲ್ಲೇ ಬಿದ್ದಿದೆ ತೆಂಗಿನಕಾಯಿ ಅದು ಇದು ಎಲ್ಲ, ಅದನ್ನೆಲ್ಲ ಇವಾಗ ನೀಟಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ಜರಡಿ ಎಲ್ಲ ಇಟ್ಕೊಂಡು ಆಮೇಲೆ ಈ ರೇಷನ್ ಅಕ್ಕಿಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಇಲ್ಲ ಹುಳ ಆಗಿರುತ್ತೆ, ಇಲ್ಲ ವೈಟ್ ಕಲ್ಗಳು ಈ ಥರ ಏನೇನೋ ಇರ್ತವಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಾಗೆ ಇವಾಗ ಬಾಕ್ಸಿಗೆ ತುಂಬ್ಕೊಳ್ಳೋಣ ಅಂತ ಇವಾಗ ಇದನ್ನು ಮಾಡ್ತಾಯಿದ್ದೀನಿ. ನಂಗೆ ಅದು ನೀಟಾಗಿ ಅಷ್ಟೊಂದು ಬರೋದೇ ಇಲ್ಲ. ಸ್ವಲ್ಪ ಸ್ವಲ್ಪ ಅಕ್ಕಿ ತೊಗೊಂಡು ನೀಟಾಗಿ ಅದನ್ನು ಕೆರ್ಕೋಬೇಕು ಅಂದರೆ ಅದು ನೀಟಾಗಿ ಈ ಥರ ಇದು ಮಾಡಬೇಕು. ಧೂಳೆಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇರ್ತಾರತ್ತೆ. ನನಗೆ ಎಷ್ಟೇ ಅದು ಅಷ್ಟು ನೀಟಾಗಿ ಬರೋಲ್ಲ, ಎಲ್ಲ ಕಲಿಬೇಕು, ಇನ್ನೂ ಕಲಿಯೋದು ತುಂಬಾ ಇದೆ ಬೇಜಾನು. ಬರೋ ನನಗಿವಾಗ ಎಷ್ಟು ಬರುತ್ತೋ ಅಷ್ಟು ಕಲ್ತ್ಕೊಂಡು ಇವಾಗ ಅದನ್ನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮಕ್ಳಿಗೂ ಕೂಡ ಇನ್ನೂ ಸ್ನಾನ ಮಾಡಿಸ್ಬೇಕು, ಮತ್ತು ಹೊರಗಡೆ ಎಲ್ಲ ರಾಗಿ ಅದು ಇದೆಲ್ಲ ಸ್ವಲ್ಪ ಬಿಸಿಲಿಗೆಲ್ಲ ಇದಾಕಿದ್ದೀನಿ. ಅಂದರೆ ಅಲ್ಲಿಗೆ ಹೋಗ್ಬೇಕಲ್ಲ ದೇವಸ್ಥಾನಕ್ಕೆ, ಅಲ್ಲಿ ಸ್ವಲ್ಪ ಅಂದರೆ ಅಲ್ಲಿ ಗಂಗಮ್ಮ ಪೂಜೆ, ಮತ್ತು ಇಲ್ಲಿಂದ ನಮ್ಮದು ಒಂದು ಕುರಿಮರಿ ಇದೆಯಲ್ಲ ಅದನ್ನು ತೊಗೊಂಡೋಗಿ ಅಲ್ಲಿ ಹರಕೆ ಇತ್ತು ನಮ್ಮದು, ಹಾಗಾಗಿ ಹರಕೆ ತೀರ್ಸೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ತುಂಬ ದಿವಸ ಆಗಿತ್ತು, ಅಂದರೆ ನಮ್ಮ ಮನೆ ದೇವ್ರಿಗೆ ನನಗೆ ಹೋಗೇ ಇಲ್ಲ ಅನಿಸುತ್ತೆ, ಇದೇ ಫಸ್ಟ್ ಹೋಗ್ತಾ ಇರೋದು. ಅಂದರೆ ಅಂತರಗಟ್ಟೆ ಅಂತ ಹೊಸದುರ್ಗ ಹತ್ರ ಏನೋ ಇದೆ ಅಂತೆ, ನನಗೆ ನೋಡೇ ಇಲ್ಲ. ಮನೇಲಿ ಫೋಟೋ ಇದೆ, ಅದಕ್ಕೆ ಪೂಜೆ ಮಾಡ್ತೀನಿ ಹೊರತು ದೇವಸ್ಥಾನಕ್ಕೆ ಹೋಗಿ ಯಾವತ್ತೂ ಹೋಗಿರಲಿಲ್ಲ, ಇದೇ ಫಸ್ಟ್ ಹೋಗ್ತಾ ಇರೋದು ನಾನು. ಹಾಗಾಗಿ ಅದನ್ನೆಲ್ಲ ನೀಟಾಗಿ ರಾಗಿ ಮತ್ತು ಅಕ್ಕಿ ತೊಳೆದು ಹಾಕಿದ್ದಾರೆ ಅತ್ತೆ, ಹಾಗೆ ಎಳ್ಳು ಅದನ್ನೆಲ್ಲ ತೊಳೆದಿಕ್ಕಿದ್ದಾರೆ. ಸ್ವಲ್ಪ ಬಿಸಿಲಲ್ಲೆಲ್ಲ ಒಣಗಲಿ ಅಂತ ಹೊರಗಡೆ ಹಾಕಿದ್ದೀನಿ. ಹಾಗಾಗಿ ಇಲ್ಲೇ ಕುತ್ಕೊಂಡೆ, ಇಲ್ಲ ಅಂದರೆ ನಾಯಿಗಳು ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತವೆ ರಾಗಿಗಳೆಲ್ಲ ತುಳ್ಕೊಂಡು. ಹಾಗಾಗಿ ಇಲ್ಲಿ ಹೊರಗಡೆನೇ ಇದ್ದರೆ ಎಷ್ಟು ಇದಾಗುತ್ತೆ, ಅಕ್ಕಿನೂ ಕ್ಲೀನ್ ಮಾಡ್ಕೊಳ್ಳೋ ಹಾಗಾಗುತ್ತೆ ಅಂತ ಇವಾಗ ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಕುತ್ಕೊಂಡೆ. ಅಲ್ಲಿ ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಎಲ್ಲ ಸ್ವಲ್ಪ ಎಲ್ಲ ಇಲ್ಲಿಂದನೇ ತೊಗೊಂಡೋಗ್ಬೇಕಾಗುತ್ತೆ. ರಾಗಿ ಹಸಿಟ್ಟಾಗಿರ್ಬೋದು, ಅಂದರೆ ಅಡುಗೆ ಐಟಮ್ಸ್ಗೆ ಏನೇನು ಬೇಕೋ ಪ್ರತಿಯೊಂದು ಕೂಡ ಇಲ್ಲೇ ತೊಗೊಂಡೋಗ್ಬೇಕಾಗುತ್ತಲ್ಲ. ಹಾಗಾಗಿ ಇವಾಗೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನೋಡೋಣ, ರೇಷನ್ ಅಕ್ಕಿ ಆದರೆ ರೇಷನ್ ಅಕ್ಕಿನೇ ತೊಗೊಂಡೋಗೋದು, ಇಲ್ಲಾಂದರೆ ಮಾಮೂಲಿ ಸೋನಾ ಮಸೂರಿ ಅಕ್ಕಿ ಬರುತ್ತಲ್ಲ ಅದನ್ನೇ ತೊಗೊಂಡೋಗೋಣ ಅಂತಿದ್ರು ನಮ್ಮ ಮನೆಯವರು. ಒಂದು ಐದು ಕೆ ಜಿ ಆದರೆ ಅದೇ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ತಾಯಿದ್ರು. ಅಂದರೆ ಈ ಅಕ್ಕಿಗಳು ಒಂದೊಂದು ಸತಿ ಭಾರಿ ಒಂಥರ ಇದಾಗ್ಬಿಡುತ್ತೆ, ಗಂಜಿ ಥರ. ಹಾಗಾಗಿ ಇದು ಬೇಡ ಅಂತ ಹೇಳ್ತಾಯಿದ್ರು. ನೋಡೋಣ ಯಾವುದು ಹೆಂಗಾರ ಇರಲಿ, ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಮನೆಗಾದರೂ ಆಗುತ್ತೆ, ಹೆಂಗಾದರೂ ಕ್ಲೀನ್ ಮಾಡಲೇಬೇಕು ರೇಷನ್ ಅಕ್ಕಿನ ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಇತ್ತು ಹಿಂದಿನ ತಿಂಗಳಲ್ಲಿ ತೊಗೊಂಡಿದ್ದ ಅಕ್ಕಿ, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಂಡೆ. ಹಾಗೆ ಈ ತಿಂಗಳು ಕೊಟ್ಟಿರೋದು ಇವಾಗ ಚೀಲದಲ್ಲಿ ತೊಗೊತಾ ಇದ್ದೀನಿ. ಇನ್ನು ಲಸು ಕೂಡ ಸೇರಿಸ್ಬೇಕು. ಆಧಾರ್ ಕಾರ್ಡು ಅದೆಲ್ಲ ಆಗಿದೆ, ರೇಷನ್ ಕಾರ್ಡಿಗೆ ಸೇರಿಸ್ಬೇಕು. ಅದೇ ರೇಷನ್ ಕಾರ್ಡು ಎಲ್ಲರದ್ದು ಕೂಡ ಒಟ್ಟಿಗೆ ಒಂದೇ ಕಾರ್ಡಲ್ಲಿ ಇರೋದ್ರಿಂದ ನಮ್ಮದೇ ಸಪ್ರೇಟ್ ಮಾಡಿಸ್ಕೊಳ್ಳೋಣ, ನಮ್ಮ ನಾಲ್ಕು ಜನದ್ದು, ನಮ್ಮ ಮನೆಯವ್ರದ್ದು, ಮಕ್ಕಳದ್ದು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ರೇಷನ್ ಕಾರ್ಡ್ ಬಿಟ್ಟಾಗ ಮಾಡಿಸ್ಕೋಬೇಕು. ಲಸುದು ಮಾತ್ರ ಇವಾಗ ರೇಷನ್ ಬರ್ತಾಯಿಲ್ಲ ಸದ್ಯಕ್ಕೆ, ಸೋನಿದು ಮಾತ್ರ ತೊಗೊತಾ ಇದ್ದೀವಿ. ಅಂದರೆ ಐದು ಜನದ ರೇಷನ್ ಅಷ್ಟೇ ನಮಗೆ ಇವಾಗ ಬರ್ತಾ ಇರೋದು. ಲಸುಗೂ ಸೇರಿಸಿದಿದ್ರೆ ಇವಾಗ ಆರು ಜನದ ರೇಷನ್ ಬರ್ತಾಯಿತ್ತು. ಸೇರಿಸ್ಬೇಕು, ಬೇರೆ ರೇಷನ್ ಕಾರ್ಡ್ ಬಂದಾಗ ಸೇರಿಸ್ಕೋಬೇಕು. ಹಾಗೆ ಹಾಗೆ ನೋಡಿ ಇಷ್ಟು ಪಾತ್ರೆ ಎಲ್ಲ ಇತ್ತು, ಅಂದರೆ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇಷ್ಟು ಪಾತ್ರೆ ಎಲ್ಲ ತೊಳ್ಕೊಂಡೆ. ಹಾಗೆ ಅಕ್ಕಿ ರಾಗಿ ಎಲ್ಲ ಒಣಗಾಕಿದ್ನಲ್ಲ, ಅದು ಕೂಡ ಚೆನ್ನಾಗಿ ಒಣಗ್ತಾ ಇದೆ. ಮೆಣಸಿನ್ಕಾಯಿ ಎಲ್ಲ ಹಾಕಿಸ್ಬೇಕು. ಧನಿಯಾ ಪುಡಿ ಇದೆ, ಅಂದರೆ ಮಕ್ಕಳು ಮುಡಿ ಕಾರ್ಯಕ್ರಮದಲ್ಲಿ ತೆಗ್ದು ತೆಗ್ಸಿದ್ದು.
ಕಾಯಿ ಮೇಚಿ.
ಹಾಗೆ ಇದು ಎಳ್ಳು ಮತ್ತು ಇದನ್ನು ಒಣಗಾಕಿ.